Tumakuru first crime news, ಜನಪರ ನ್ಯಾಯಪರ.
ವೀರಶೈವ ಸಮಾಜದ ಅಧ್ಯಕ್ಷರ ಆಯ್ಕೆ ತುಮಕೂರಿನ ವಿಘ್ನೇಶ್ವರ ಕಂಫರ್ಟ್ನಲ್ಲಿ ಮಾಡಲಾಯಿತು. ನೂತನ ವೀರಶೈವ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಗ್ರಾನೈಟ್ ಮಾಲೀಕರಾದ ಚಂದ್ರಮೌಳಿಯವರು ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡರು. ಈ ಆಯ್ಕೆ ಸಮಾರಂಭಕ್ಕೆ ವಕ್ಫ್ ತುಮಕೂರು ಜಿಲ್ಲೆ ಉಪಾಧ್ಯಕ್ಷರಾದ ಶಬ್ಬೀರ್ ಅಹ್ಮದ್, ಬಿಜೆಪಿಯ ರಾಮಚಂದ್ರರಾವ್, ಅಧ್ಯಕ್ಷರಾದ ಕನ್ನಡ ಸೇನಾ ಜಿಲ್ಲಾಧ್ಯಕ್ಷರಾದ ಧನ್ಯಕುಮಾರ್ ಹಾಗೂ ಮಡಿವಾಳರ ಸಮಾಜದ ಮುಖಂಡರಾದ ಕುಮಾರ್, ರೈತ ಸಮಾಜದ ಅಧ್ಯಕ್ಷರಾದ ಬಸವರಾಜು, ದಾರಿದೀಪ ಟ್ರಸ್ಟ್ ಶಿವಕುಮಾರ್, ನಟರಾಜ್, ಸಮಾಜ ಸೇವಕರು ಕನ್ನಡ ಪ್ರಕಾಶ್, ವಿನಯ್, 26ನೇ ವಾರ್ಡಿನ ಮುಖಂಡರು ಅನಿಲ್, ವಿವೇಕಾನಂದ ರೈಫಲ್ ಶೂಟಿಂಗ್ ಅಧ್ಯಕ್ಷರು ಕೊಪ್ಪಳ್ ನಾಗರಾಜ್, ಅರುಣ್ ಕುಮಾರ್, ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ತುಕಾರಾಂ, ಟಿಜಿಎಂಸಿ ಸದಸ್ಯರಾದ ಉದಯ್ ಕುಮಾರ್, ಇನ್ನೂ ಹಲವಾರು ಗಣ್ಯಾತಿ ಗಣ್ಯರು ಈ ಸಮಾರಂಭಕ್ಕೆ ಭಾಗವಹಿಸಿದ್ದರು.
ನನಗೆ ನನ್ನ ಸ್ವಭಾವ ಎಲ್ಲರ ಜೊತೆ ಹೊಂದಿಕೊಂಡು ಹೋಗತಕ್ಕಂಥ ಸ್ವಭಾವ ನಂದು. ಸಣ್ಣವರಾಗ್ಬೋದು, ಸಣ್ಣ ಸಮಾಜ ಆಗ್ಬೋದು, ದೊಡ್ಡವರಾಗ್ಬೋದು, ಬಡವರಾಗ್ಬೋದು, ಯಾವುದೇ ಜಾತೀಯತೆ ಏನೂ ಇಲ್ಲದೇ, ಯಾವುದೇ ಜಾತಿ ಭೇದ ಭಾವ ನಾನು ನಡ್ಕೊಂಡು ಬರ್ತಾ ಇದ್ದೀನಿ. ನನಗಾಗಲೇ 60 ವರ್ಷ ವಯಸ್ಸು. ಸುಮಾರು ವೀರಶೈವ ಸಮಾಜದಲ್ಲಿ 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಒಂದು 10-15 ವರ್ಷದಿಂದ ಶೇಖರ್ ಅವ್ರ ಜೊತೆಗೆ ನಾನು ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡ್ತೀವಿ. ಎಲ್ಲ ಸಂಘ ಸಂಸ್ಥೆಗಳನ್ನು ನೋಡ್ತಾ ಇದ್ದೀನಿ. ಯಾವ
ನಡೀತಾ ಇದೆ ಸಮಾಜದಲ್ಲಿ ಅದು ಆ ಥರ ಆಗಬಾರ್ದು. ಭಾಳ ಪ್ರಯತ್ನ ಪಟ್ಟರು ಚಂದ್ರಮೌಳಿ ಅವರು. ಆದರೆ ಅದನ್ನು ಸಮಾಜದಾಗಿ ಪೂರ್ತಿ ಗೆಲ್ಲಿಸ್ಕೊಂಡ್ರು. ನಿಜವಾಗ್ಲೂ ಆ ಪಾತ್ರ ಯಾವ ಅದ್ಭುತ. ಯಾವತ್ತೂ ನಾವು ನೋಡ್ತಾ ಇದ್ದೀವಿ ಚಂದ್ರಮೌಳಿಯವರು. ಆ ಚಂದ್ರಮೌಳಿಯವರು ಮುಂದೆ ನಮ್ಮ ರಾಜ್ಯದ ಅಧ್ಯಕ್ಷರಾಗಲಿ ವೀರಶೈವ ಅಂತ. ಮತ್ತು ನಮ್ಮ ಧನ್ಯಕುಮಾರ್, ನಾವು ಎಲ್ಲ ಸಮಾಜದವ್ರನ್ನ ಇಲ್ಲಿ ಕರೆದು ನಮ್ಮನ್ನು
ಆಮೇಲೆ ಇವತ್ತು ಕೂಡ ಬೆಳಿಗ್ಗೆ, ನಿನ್ನೆನೋ ಇವತ್ತು ಅಲ್ಲೇ ಇದ್ರಿಂದ ಕಾಣಿಸುತ್ತೆ. ನಾನು ಫೋನ್ ಮಾಡಿದಾಗ ಅಲ್ಲೇ ಇದ್ರು, ಅಲ್ಲೇ ಎಲ್ಲ ಸ್ವಚ್ಛತೆ ಕಾರ್ಯಕ್ರಮ ಮಾಡಿಸಿದ್ರು. ಯಾವತ್ತೂ ಕೂಡ ಒಂದು ನಿಮಿಷನೂ ಕೂಡ ಎಲ್ಲೂ ಕೂಡ ಕಾಲ ಕಳೆದಲೇ ಸಮಾಜಕ್ಕೆ ಏನಾದ್ರು ಮಾಡಬೇಕು ಅನ್ನೋದು. ಯಾಕೆಂದರೆ ಇವತ್ತು ನಾವು ಸಾವಿರಾರು ಕೋಟಿ ಇರೋದನ್ನು ನೋಡಿದ್ದೀವಿ. ಬಟ್ ಅವ್ರನ್ನ ಬರೇ ಸೋಕೇಶ್ ಬೊಂಬೆ ನೋಡಿದಾಗ ನೋಡ್ಬೇಕಷ್ಟೇ ನಾವು. ಯಾರು ಕೂಡ ನಮಗೆ ಗೇಟು ತೆಗೆಯಲ್ಲ, ಬಾಗಿಲು ತೆಗೆಯಲ್ಲ. ಆದರೆ 365 ದಿವಸನೂ ಗೇಟು, ಮನೆ, ಮನ ಪ್ರತಿಯೊಂದು ತೆಗೆದಿರ್ತಿದ್ದಾರೆ. ಅದ್ರಾಗೇನು ಎರಡು ಮಾತೇ ಇಲ್ಲ.
ಇಂದು ನಮ್ಮ ಚಂದ್ರಮೌಳಿ ಅಣ್ಣವ್ರಿಗೆ ಒಂದು ಸನ್ಮಾನ ಇಟ್ಕೋಬೇಕು ಅಂತ ಧನ್ಯಕುಮಾರ್ ಅವ್ರು ಹೇಳಿದಾಗ ಭಾಳ ಖುಷಿಯಿಂದ ಬರ್ತೀವಿ ಅಂತ ಹೇಳಿದ್ರು. ಯಾಕೆ ಅಂತಂದರೆ, ಒಬ್ಬ ವ್ಯಕ್ತಿನ ಗುರುತಿಸ್ಬೇಕು ಅಂತಂದರೆ ಅವರಲ್ಲಿ ತುಂಬ ಸಾಧನೆ ಇರಬೇಕು. ಆ ರೀತಿ ಸಾಧನೆ ನಮ್ಮ ಚಂದ್ರಮೌಳಿ ಅಣ್ಣವ್ರು ಮಾಡಿದ್ದಾರೆ. ನಾನು ಸುಮಾರು ಒಂದು 30 ವರ್ಷದಿಂದ ಕೂಡ ಅವ್ರು ನೋಡಿದ್ದೀನಿ. ಯಾರೇ ಕೂಡ ಅವರು ಹೋಟ್ಲ್ ಹತ್ರ ಆಗಲಿ, ಅವರ ಮನೆ ಹತ್ರ ಆಗಲಿ ಬಂದರೆ, ಅಣ್ಣ, ಇದ್ರದ್ದೊಂದು ಮದುವೆ ಇದೆ, ಇದೊಂದು ಕಾರ್ಯ ಇದೆ, ಅವರ ಬರೀ ರಾಜ್ಯೋತ್ಸವನೇ ಅಂತಲ್ಲ, ಎನಿ ಒನ್ ಏನೇ ಆಗಿರ್ಬೋದು ಅವರ.
ತಿರುಮಲ ಸ್ವಾಮಿಯ ಶ್ರೀಗಳ ಪಾದ ವಂದನೆಯಿಂದ ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇದ್ದಂಥ ಧನ್ಯಕುಮಾರಣ್ಣವರೇ, ಚಂದ್ರಮೌಳಿ ಸರ್ ಅವರು, ಈಗ ಧನ್ಯಕುಮಾರ್ ಅಣ್ಣ ಬಗ್ಗೆನೂ ಎಲ್ಲರೂ ಹೇಳೋರೆ, ಸಮಾಜ ಸೇವಕರು, ಚಂದ್ರಮೌಳಿ ಸಾಹೇಬ್ರ ಬಗ್ಗೆನೂ ಹೇಳೋರೆ. ಇದು ಒಂದು ಸಮಾಜಕ್ಕೆ ಅಂತ ಒಂದು ಗೌರವ ತರುವ ವಿಷಯ ಇದು. ಎಷ್ಟೋ ಜನ ಇದ್ದಾರೆ. ನಮ್ಮ ಧನ್ಯಕುಮಾರ್ ಸಾಹೇಬರು ಹೇಳಿದರು, ಕೋಟ್ಯಾಂತರ ರೂಪಾಯಿ ಐತೆ ಇವತ್ತು ತುಮಕೂರಲ್ಲಿ. ನಾವೆಲ್ಲ ನೋಡಿದಂಗೆ ಅವರೆಲ್ಲ ಬಾಗ್ಲು ಹಾಕೊಂತಾರೆ. ಬಾಗಿಲು ತೆಗಿಯೋಕೆ ಕಷ್ಟ ಇದೆ, ಮಾತಾಡೋಕ್ಕೂ ಕಷ್ಟ ಇದೆ. ಎಲ್ಲರೂ ಹೇಳಿದ್ರು ಚಂದ್ರಮೌಳಿ ಸರ್ ಬಗ್ಗೆ. ಸಿದ್ಧಗಂಗಾ ಸ್ವಾಮಿ ಶ್ರೀಗಳ ಪಾದದಿಂದ ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇದ್ದಂಥ ಧನ್ಯಕುಮಾರಣ್ಣವರೇ, ಚಂದ್ರಮೌಳಿ ಸರ್ ಅವರು, ಈಗ ಧನ್ಯಕುಮಾರ್ ಅಣ್ಣ ಬಗ್ಗೆನೂ ಎಲ್ಲರೂ ಹೇಳೋರೆ, ಸಮಾಜ ಸೇವಕರು, ಚಂದ್ರಮೌಳಿ ಸಾಹೇಬ್ರ ಬಗ್ಗೆನೂ ಹೇಳೋರೆ. ಇದು ಒಂದು ಸಮಾಜಕ್ಕೆ ಅಂತ ಒಂದು ಗೌರವ ತರುವ ವಿಷಯ ಇದು. ಎಷ್ಟೋ ಜನ ಇದ್ದಾರೆ. ನಮ್ಮ ಧನ್ಯಕುಮಾರ್ ಸಾಹೇಬರು ಹೇಳಿದರು, ಕೋಟ್ಯಾಂತರ ರೂಪಾಯಿ ಐತೆ ಇವತ್ತು ತುಮಕೂರಲ್ಲಿ. ನಾವೆಲ್ಲ ನೋಡಿದಂಗೆ ಅವರೆಲ್ಲ ಬಾಗ್ಲು ಹಾಕೊಂತಾರೆ. ಬಾಗಿಲು ತೆಗಿಯೋಕೆ ಕಷ್ಟ ಇದೆ, ಮಾತಾಡೋಕ್ಕೂ ಕಷ್ಟ ಇದೆ. ಎಲ್ಲರೂ ಹೇಳಿದ್ರು ಚಂದ್ರಮೌಳಿ ಸರ್ ಬಗ್ಗೆ. ನನಗೆ ಮಾತಾಡಿ ಕೇಳೋರೆ ಅವರು, ಏ ಫಸ್ಟ್ ಶಬ್ಬೀರ್ ಕಡೆಯಪ್ಪ ಸರ್, ಕಾರ್ಯಕ್ರಮಕ್ಕೆ ಶಬ್ಬೀರ್ ಇರಬೇಕು. ನನ್ನಿಂದ ಅವ್ರಿಗೇನು ಸಿಕ್ಕೋದೇನಿಲ್ಲ, ಅವರಿಂದ ನನಗೆ ಗೌರವ ಸಿಗ್ತಾ ಇದೆ. ಸುವರ್ಣ ನನಗೆ ಗೌರವ ಸಿಕ್ಕುತ್ತೆ. ಚಂದ್ರಮೌಳಿ ಸಾಹೇಬರು ಸಿರಾಗೇಟ್ ಅವ್ರು ಗ್ಯಾರಂಟಿ ಹೋಗ್ತಾರೆ, ಎಲ್ಲರೂ ಶೋರೂಮ್ ಹತ್ರ, ಯಸ್ಮಾನ್ ಹತ್ರ ಅಷ್ಟು ದೊಡ್ಡ ಗಾಡಿ ನಿಂತ್ಕೊಂಡು ನನಗೆ ಮಾತಾಡ್ತಾರೆ ಅಂತ ಹೇಳಿದರೆ ದೇವರು ಕೊಟ್ಟಿರೋ ಕೃಪೆ ನಮಗೆ ಅಲ್ವಾ? ಅಂಥವ್ರಿಗೆ ದೇವರು 100 ವರ್ಷ ಆಯುಸ್ ಕೊಟ್ಟು ಅವ್ರಿಗೆ ಇನ್ನು ಮುಂದೆ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಈ ಮಾತನ್ನು ನನಗೆ ಮಾತಾಡಿದ್ದಕ್ಕೆ, ತಾವೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ತುಂಬ ಹೃದಯದಿಂದ ಎಲ್ಲರಿಗೂ ಒಂದು ಮಾತು ಮುಗಿಸ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.